ಎಲ್ಲರಿಗೂ ನಮಸ್ಕಾರ. Welcome back to my channel. ಇವತ್ತಿನ ದಿನ ನಾನು ಯಾವುದೇ ರೀತಿಯಾದಂತಹ ಅಡುಗೆ ಅಥವಾ ನಮ್ಮ ಮನೆಗಳಲ್ಲಿ ಏನೇನು ಮಾಡಿಕೊಂಡೆ ಆ ಥರ ಕೆಲಸಗಳು ಅದನ್ನೇನು ಶೇರ್ ಮಾಡ್ತಾಯಿಲ್ಲ. ಯಾಕೆಂದರೆ ನಾವು ಇವತ್ತು ಎಲ್ಲರೂ ಕೂಡ ಕೊಡಗಿನಲ್ಲಿ ನಡೆಯುವಂತಹ ಸೋಮವಾರಪೇಟೆ ತಾಲೂಕಿನ ಶಾಂತಹಳ್ಳಿ ಗ್ರಾಮದಲ್ಲಿ ಒಂದು ಜಾತ್ರೆ ಒಂದು ನಡೆಯುತ್ತೆ. ಅದು 3 ದಿನ ಇರುತ್ತೆ ಜಾತ್ರೆ. ಅಲ್ಲಿಗೆ ಎಲ್ಲರೂ ಕೂಡ ಹೋಗ್ತಾ ಇದ್ದೀವಿ. ತುಂಬಾ ಚೆನ್ನಾಗಿರುತ್ತೆ. ಈ ಸಂಕ್ರಾಂತಿ ಹಬ್ಬದ ಸ್ಪೆಷಲ್ ಅಂತಲೇ ಹೇಳ್ಬೋದು. ಈ ಶಾಂತಹಳ್ಳಿಯಲ್ಲಿ ಈ ಜಾತ್ರೆನೇ ತುಂಬಾ ಜೋರಾಗಿ ನಡೆಯುತ್ತೆ. ಮುಂಚೆ ಎಲ್ಲ ಇಲ್ಲಿ ಹಸುಗಳು ಅಥವಾ ದನಗಳನ್ನೆಲ್ಲ ಇಟ್ಕೊಂಡು ಜಾತ್ರೆನ ಮಾಡ್ತಾಯಿದ್ರು. ಆಗ ಆ ದನಗಳ ಜಾತ್ರೆ ಏನೂ ನಡೆಯಲ್ಲ. ಅಲ್ಲಲ್ಲೇ ಮಕ್ಕಳಿಗೆ ಆಟ ಆಡೋಕ್ಕೆ ಸಣ್ಣ ಪುಟ್ಟ ಆಟದ ಸಾಮಾನುಗಳಾಗಲಿ ಅಥವಾ ತಿಂಡಿಗಳಾಗಲಿ, ಜಾತ್ರೆ ಅಂದಮೇಲೆ ಎಲ್ಲರಿಗೂ ಗೊತ್ತೇ ಇರುತ್ತೆ. ಅಲ್ಲಿ ಏನೆಲ್ಲ ಸೇಲ್ ಮಾಡೋದು, ಮಡಿಕೆಗಳಾಗಲಿ ಪಿಂಗಾಣಿ ವಸ್ತುಗಳಾಗಲಿ ಎಲ್ಲ ಕೂಡ ಅಲ್ಲಿ ಸೇಲ್ ಮಾಡ್ತಾ ಇರ್ತಾರೆ. ಇವಾಗ ಎಲ್ಲ ಮಾಲ್ ಆಗಲಿ ಸೂಪರ್ ಮಾರ್ಕೆಟ್ಗಳೆಲ್ಲ ಬಂದು ನಮಗೆ ಜಾತ್ರೆಯಲ್ಲಿ ಥಿಂಗ್ಸ್ನ ತಗೊಳ್ಳೋದೇ ಮರ್ತು ಹೋಗಿದೆ ಅಂತಲೇ ಹೇಳ್ಬೋದು. ಒಬ್ಬೊಬ್ಬರಿಗೆ ಜಾತ್ರೆ ಅಂದರೆ ಏನು ಅಂತಲೇ ಗೊತ್ತಿರಲ್ಲ. ಅದು ಕೂಡ ಒಂದ್ಸರಿ ಹೋಗಿ ನೋಡಬೇಕು, ತುಂಬಾ ಚೆನ್ನಾಗಿರುತ್ತೆ ಜಾತ್ರೆಯಲ್ಲೆಲ್ಲ. ಅಲ್ಲಿ ಥಿಂಗ್ಸ್ಗಳಾಗಲಿ ಎಲ್ಲವೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ಇವಾಗ ನಾವು ಮೈಸೂರಿಂದ ಕೇರಳಪುರ ರೋಡಿಂದ ನಾವು ಇವಾಗ ಕೂರ್ಗಿಗೆ ಹೋಗ್ತಾ ಇದ್ದೀವಿ, ಕೊಡಗಿಗೆ ಹೋಗ್ತಾ ಇದ್ದೀವಿ. ಜಾತ್ರೆ ನಡೀತಾ ಇರೋದು ನಮ್ಮ ಕೊಡಗಿನ ಸೋಮವಾರಪೇಟೆಯ ಶಾಂತಹಳ್ಳಿಯಲ್ಲಿ. 3 ದಿನ ಜಾತ್ರೆ ನಡೆಯುತ್ತೆ ಅಲ್ಲಿ, ತುಂಬಾ ಚೆನ್ನಾಗಿರುತ್ತೆ. ಮೂರನೇ ದಿನ ಅಂದರೆ ಗುರುವಾರ ತೇರೆಲ್ಲ ಎಳಿತಾರೆ ಅಲ್ಲಿ ತುಂಬ. ನಾವಿವಾಗ ಎಲ್ಲಿಗೆ ಹೋಗ್ತಾ ಇದ್ದೀವಿ, ಯಾವ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ ಎಲ್ಲವನ್ನು ಕೂಡ ಶೇರ್ ಮಾಡ್ತಾ ಇದ್ದೀನಿ. ಎಲ್ಲೂ ಸ್ಕಿಪ್ ಮಾಡ್ದೇ ನನ್ನ ವೀಡಿಯೋನ ನೋಡಿ. ಇನ್ ಕೇಸ್ ನನ್ನ ವೀಡಿಯೋ ಏನಾದರೂ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋವನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನೋಡಿ, ಇದೇ ಶಾಂತಹಳ್ಳಿಯ ಕುಮಾರಲಿಂಗೇಶ್ವರ ಸ್ವಾಮಿ ದೇವಸ್ಥಾನ ಇಲ್ಲೇ ನಡೆಯೋದು. ನೋಡಿ, ಇದು ರಾತ್ರಿ ನಾವು ಹೋಗ್ತಾ ಇರೋದು. ತುಂಬ ಚೆನ್ನಾಗಿ ಡೆಕೋರೇಷನ್ ಎಲ್ಲ ಮಾಡಿದ್ದಾರೆ ದೇವಸ್ಥಾನನ. ನೋಡಿ, ಈ ಥರ ಎಲ್ಲ ಮಾಡಿದ್ದಾರೆ. ಮುಂದಗಡೆ ಎಲ್ಲ ಒಂದು ಅರಳಿ ಮರ ಇದೆ, ಅಲ್ಲೆಲ್ಲ ಈ ರೀತಿಯಾಗಿ ಡೆಕೋರೇಷನ್ ಎಲ್ಲ ಮಾಡಿದರು. ನೋಡಿ, ಈ ಥರ ಎಲ್ಲ ಲೈಟಿಂಗ್ಸ್ ಎಲ್ಲ ಹಾಕಿ ಈ ಥರ ಮಾಡಿದ್ದಾರೆ. ನೋಡಿ, ಇದೇ ರಥವನ್ನು ಗುರುವಾರದಂದು ಎಳಿತಾರೆ ನಮ್ಮ ಅಲ್ಲಿ. ನೋಡಿ, ಇದರಲ್ಲಿ ನಮ್ಮ ಕುಮಾರಲಿಂಗೇಶ್ವರ ಸ್ವಾಮಿಯನ್ನು ಇದರೊಳಗಡೆ ಇಟ್ಟು ಇದೇ ರಥವನ್ನು ಎಳ್ಕೊಂಡು ಹೋಗ್ತಾರೆ. ಸರಿ ಸುಮಾರು ಒಂದು ಅರ್ಧ ಕಿಲೋಮೀಟರಷ್ಟು ದೂರವನ್ನು ಈ ರಥವನ್ನು ತಗೊಂಡು ಹೋಗಿ ಮತ್ತೆ ಪುನಃ ವಾಪಸ್ ತಗೊಂಡು ಬರ್ತಾರೆ. ನೋಡಿ, ದೇವಸ್ಥಾನ ಪೂಜೆ ಎಲ್ಲ ಆದ ನಂತರ ಇಲ್ಲಿ ಒಂದು ಪದ್ಧತಿ ಇದೆ. ಈ ಕಂಬದ ಮೇಲೆ ಹೋಗಿ, ತುಂಬ ಎತ್ತರವಾದ ಕಂಬ ಇದೆ ಇಲ್ಲೊಂದು ದೇವಸ್ಥಾನದ ಎದುರುಗಡೆ, ಇಲ್ಲಿ ದೀಪವನ್ನು ಹಚ್ಚಬೇಕಾಗುತ್ತೆ. ನೋಡಿ, ತುಂಬ ಜಾಗ್ರತೆಯಿಂದ ಹಚ್ಚಬೇಕು. ಸ್ವಲ್ಪ ಏನಾದರೂ ಏಣಿ ಅಥವಾ ಜಾರಿದ್ರೂ ಕೂಡ ಕೆಳಗಡೆ ಬೀಳೋ ಚಾನ್ಸಸ್ ಇರುತ್ತೆ. ಹಗ್ಗ ಕಟ್ಟಿರ್ತಾರೆ, ಆದ್ರೂ ಕೂಡ ಸ್ವಲ್ಪ ಧೈರ್ಯ ಬೇಕು. ತುಂಬ ಎತ್ತರವಾಗಿದೆ ಅದು ಬೇರೆ. ಏಣಿಯಲ್ಲಿ ಹತ್ಕೊಂಡು ಈ ರೀತಿ ಒಂದು ಕೈಯಲ್ಲಿ ದೀಪವನ್ನು ಹಿಡ್ಕೊಂಡು ಅಲ್ಲಿ ಹಚ್ಚಬೇಕಾಗುತ್ತೆ ದೀಪವನ್ನು. ನೋಡಿ, ಈ ಕಂಬದ ಮೇಲೆ ದೀಪವನ್ನು ಹಚ್ಚಬೇಕಾಗುತ್ತೆ. ನೋಡಿ, ಈ ಥರ ಈ ಕಂಬದ ಕೆಳಗಡೆ ಎಲ್ಲ ಎಷ್ಟು ಚೆನ್ನಾಗಿ, ತುಂಬಾ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ಹೂವಿನಿಂದ. ತುಂಬ ಚೆನ್ನಾಗಿರುತ್ತೆ ನೋಡೋದಕ್ಕೆ. ಹಗಲು ತುಂಬಾ ಚೆನ್ನಾಗಿರುತ್ತೆ, ರಾತ್ರಿ ಆದ್ದರಿಂದ ಅಷ್ಟೊಂದು ನನಗೆ ಇಲ್ಲಿ ವಿಡಿಯೋದಲ್ಲಿ ಅಷ್ಟೊಂದು ಚೆನ್ನಾಗಿ ಕಾಣಿಸ್ತಾ ಇಲ್ಲ. ನೋಡಿ, ಈ ರೀತಿ ವಿಗ್ರಹ ಎಲ್ಲ ಇದೆ ಇಲ್ಲಿ ಶಿವಂದು. ನೋಡಿ, ಈ ಥರ ಈ ಕುಮಾರಲಿಂಗೇಶ್ವರ ಸ್ವಾಮಿಯವರ ವಿಗ್ರಹನೂ ಕೂಡ ಇದೆ. ಹಾಗೆಯೇ ಈ ಸುತ್ತ ಈ ಕಂಬ ಹತ್ತಿ ದೀಪ ಹಚ್ತಾರೆ ನೋಡಿ, ಆ ಕಂಬಕ್ಕೆ ಈ ರೀತಿಯಾಗಿ ಹೂವಿನಿಂದ ಅಲಂಕಾರವನ್ನು ಮಾಡಿದ್ದಾರೆ. ಈ ಥರ ದೇವಸ್ಥಾನಕ್ಕೂ ಕೂಡ ತುಂಬಾ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ನೋಡಿ. ನೋಡೋದಕ್ಕೆ ರಾತ್ರಿ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ನನಗೆ ವಿಡಿಯೋದಲ್ಲಿ ಅಷ್ಟೊಂದು ತೋರಿಸ್ಲಿಕ್ಕೆ ಆಗ್ತಾಯಿಲ್ಲ. ನೋಡಿ, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು ಹೊರಗಡೆ ಎಲ್ಲ. ಇಲ್ಲಿ ಈ 3 ದಿನನೂ ಕೂಡ ಇಲ್ಲಿ ಜಾತ್ರೆ ನಡೆಯುತ್ತೆ. ಇಲ್ಲಿ ಎಲ್ಲ ದೇವರುಗಳನ್ನ ಇಟ್ಟು ಎಳೆಯೋದಾಗಲಿ, ರಥೋತ್ಸವ ಆಗಲಿ, ಎಲ್ಲವೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ತುಂಬ ಊರುಗಳಿಂದ, ಹಳ್ಳಿಗಳಿಂದ ಜನರು ಸೇರ್ತಾರೆ. ಅಂದರೆ ಹೊಸದಾಗಿ ಮದುವೆ ಆದವರಾಗಲಿ ಎಲ್ಲರೂ ಕೂಡ ಇಲ್ಲಿ ಹೊಸದಾಗಿ ಮದುವೆ ಆದವರೆಲ್ಲ ಬಂದು ಇಲ್ಲಿ ಪೂಜೆಯನ್ನು ಅರ್ಪಿಸ್ತಾರೆ, ಕಾಣಿಕೆಯನ್ನು ಅರ್ಪಿಸ್ತಾರೆ. ನೋಡಿ, ಸುತ್ತಮುತ್ತ ಎಲ್ಲ ಈ ರೀತಿಯಾಗಿ ಇದೆ. ಈ ರೀತಿಯಾಗಿ ಎಲ್ಲ ಕೂಡ ಅಲಂಕಾರವನ್ನು ಮಾಡಿದ್ದಾರೆ ಲೈಟ್ಗಳಿಂದ. ನೋಡಿ, ದೇವಸ್ಥಾನದ ಹಿಂದಗಡೆಯಿಂದ ಈ ಥರ ಇದೆ. ರಾತ್ರಿ ನೋಡೋದಕ್ಕೆ ಒಂಥರ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಅದರಲ್ಲೂ ಈ ಕೂರ್ಗಲ್ಲಿ ಈ ಥರ ಒಂದು ಹಳ್ಳಿಯಲ್ಲಿ ಈ ಥರ ದೇವಸ್ಥಾನವನ್ನು ನೋಡೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಇದು ತುಂಬ ಹಳೆಯದಾದ ದೇವಸ್ಥಾನ. ಅದನ್ನೇ ಕೂಡ ಹೀಗೆ ಮುಂದುವರಿಸ್ಕೊಂಡು ಹೋಗ್ತಾ ಇದ್ದಾರೆ, ಈ ಪದ್ಧತಿಯನ್ನೆಲ್ಲ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದಾರೆ ಹೀಗೆ. ನೋಡಿ, ಈ ರಥೋತ್ಸವ ಆಗಲಿ ಎಲ್ಲವೂ ಕೂಡ ಒಂಥರ ಇವಾಗ ಇವಾಗ ನೋಡೋದಕ್ಕೆ, ಆದರೆ ಮಕ್ಳುಗಳನ್ನೆಲ್ಲ ಕರ್ಕೊಂಡು ತೋರಿಸೋದಕ್ಕಂತೂ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಈ ಥರ ದೇವಸ್ಥಾನದ ಮುಂದಗಡೆ ಅಲಂಕಾರವನ್ನು ಮಾಡಿದರು. ಇಲ್ಲೆಲ್ಲ ಕೂಡ ರಂಗೋಲಿಗಳನ್ನ ಹಾಕಿದರು. ಎಲ್ಲ ಈ ಖಾಲಿ ಜಾಗಗಳಲ್ಲೆಲ್ಲ ಮುಂದಗಡೆ ಎಲ್ಲ ಕೂಡ ಈ ರೀತಿ ರಂಗೋಲಿಯಲ್ಲೆಲ್ಲ ಹಾಕಿ ದೀಪವನ್ನು ಹಚ್ಚಿಟ್ಟು ಎಲ್ಲ ಅಲಂಕಾರ ಮಾಡಿದರು. ನೋಡಿ, ಇಲ್ಲಿ ನೀರಿನ ಹತ್ರ ಈ ಥರ ಎಲ್ಲ ಅಲಂಕಾರ ಎಲ್ಲ ಮಾಡ್ಕೊಂಡಿದ್ರು. ನೀರಿನ ತೊಟ್ಟಿ ಇತ್ತು ಅಲ್ಲೆಲ್ಲ. ನೋಡಿ, ಈ ಥರ ಬೆಳ್ಳಕ್ಕಿಗಳ ಥರ ಎಲ್ಲ ಗೊಂಬೆಗಳನ್ನೆಲ್ಲ ಮಾಡಿಕೊಂಡು ಈ ಥರ ಮಾಡ್ಕೊಂಡಿದ್ರು. ನೋಡಿ, ಈ ಥರ ದೇವಸ್ಥಾನ ದೂರದಿಂದ ಈ ರೀತಿಯಾಗಿ ಕಾಣಿಸುತ್ತೆ. ನೋಡಿ, ಹತ್ತಿರದಿಂದ ತೆಗೆದಿದ್ದೀನಿ. ಅಂದರೆ ರಾತ್ರಿಯಾಗಿ ಲೈಟಿಂಗ್ಸಲ್ಲಿ ಅಷ್ಟೊಂದು ನನಗೆ ತೆಗಿಯೋಕ್ಕಾಗಲಿಲ್ಲ. ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ನಾಳೆ ಗುರುವಾರದಂತೂ ಇಲ್ಲೆಲ್ಲ ಫುಲ್ಲು ಜನಗಳೇ ಇರ್ತಾರೆ. ಇಲ್ಲೂ ಕೂಡ ಒಂದು ದೀಪವನ್ನು ಹಚ್ಚುತ್ತಾರೆ. ನೋಡಿ, ಈ ರೀತಿಯಾಗಿ ರಂಗೋಲಿ ಎಲ್ಲ ಬಿಡಿಸ್ಕೊಂಡಿದ್ರು. ನೋಡಿ, ನೋಡಿ, ದೇವಸ್ಥಾನದ ಒಳಗಡೆ ಬಂದಿದ್ರೆ ನಮಗೆ ಈ ರೀತಿ ನೋಡಿ ಇದೆ ಕುಮಾರಲಿಂಗೇಶ್ವರ ಸ್ವಾಮಿ ಮೂರ್ತಿ ಇದೆ ಇಲ್ಲಿ. ಇದನ್ನೇ ನಾವು ರಥೋತ್ಸವದಂದು ಇಟ್ಕೊಂಡು ರಥವನ್ನು ಎಳ್ಕೊಂಡು ಹೋಗ್ತಾರೆ.
ನೋಡಿ, ಈ ರೀತಿಯಾಗಿ ದೀಪವನ್ನು ಹಚ್ಚಬೇಕು. ಅದರ ಮೇಲ್ಗಡೆ ಈ ರೀತಿಯಾಗಿ ಕಂಬದ ಮೇಲೆ ದೀಪವನ್ನು ಹಚ್ಕೊಳ್ಬೇಕು. ನೋಡಿ, ಇದಾದ ನಂತರ ಇಲ್ಲೆಲ್ಲ ಪಟಾಕಿಗಳನ್ನೆಲ್ಲ ಸಿಡಿಸ್ತಾರೆ. ತುಂಬಾ ಚೆನ್ನಾಗಿರುತ್ತೆ ನೋಡೋದಕ್ಕೆ. ಮೇಲ್ಗಡೆ ತುಂಬ ಆಕಾಶ ಎಲ್ಲ ಫುಲ್ ಒಂಥರ ಕತ್ಲು ಥರ ಇರೋದ್ರಿಂದ ಈ ಪಟಾಕಿ ಈ ಬೆಳಕೆ ಕಾಣಿಸುತ್ತೆ. ತುಂಬಾ ಚೆನ್ನಾಗಿರುತ್ತೆ ನೋಡೋದಕ್ಕೆ ಈ ತಂಪು ವಾತಾವರಣದಲ್ಲಿ. ತುಂಬ ಹಿಂದಿನ ವರ್ಷಗಳಿಂದ ಆಚರಿಸ್ಕೊಂಡು ಬಂದಂತಹ ಪದ್ಧತಿ ಅಂತಲೇ ಹೇಳ್ಬೋದು. ಎಲ್ಲ ಕಡೆಯೂ ಅಷ್ಟೇ, ಈ ಹಳ್ಳಿಗಳಲ್ಲಾಗಲಿ ಈ ಥರ ದೇವಸ್ಥಾನಗಳಲ್ಲಿ ಏನಾದ್ರು ಒಂದು ಪದ್ಧತಿಗಳು ಇದ್ದೇ ಇರುತ್ತೆ. ಹಾಗೆಯೇ ಇಲ್ಲೂ ಕೂಡ ಅಷ್ಟೇ ನೋಡಿ, ಈ ಥರ ದೀಪವನ್ನು ಈ ಕಂಬದ ಮೇಲೆ ಹಚ್ಚುತ್ತಾರೆ. ಇದು ಹಚ್ಚಿ ಆದ ನಂತರನೇ ನಾವು ಈ ತೇರನ್ನು ಎಳೆಯೋದಕ್ಕೆ ದೇವರನ್ನು ಅದರಲ್ಲಿ ಕೂರಿಸ್ಕೊಂಡು ಎಳೆಯೋಕ್ಕಾಗೋದು. ಹಾಗೆ ನೋಡಿ, ಈ ರೀತಿಯಾಗಿ ಪಟಾಕಿಗಳನ್ನೆಲ್ಲ ಹೊಡಿತಾರೆ. ಇದನ್ನೆಲ್ಲ ಹಚ್ಚಿ ಆದ ನಂತರ ತುಂಬಾ ಚೆನ್ನಾಗಿರುತ್ತೆ ನೋಡೋದಕ್ಕೆ. ಅವತ್ತಿನ ರಾತ್ರಿ ಎಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡು ಪ್ರಸಾದವನ್ನು ಕೊಡ್ತಾರೆ. ಹಾಗೆಯೇ ಅನ್ನದಾಸೋಹನೂ ಕೂಡ ನಡೆಯುತ್ತೆ. ಈ ರಥೋತ್ಸವದ ದಿನದಂದು ಈ 3 ದಿನವೂ ಕೂಡ ಬೆಳಗ್ಗೆ, ಮಧ್ಯಾಹ್ನ, ರಾತ್ರಿ 3 ದಿನವೂ ಕೂಡ ಅನ್ನ ಸಂತರ್ಪಣೆ ನಡೆಯುತ್ತೆ ಇಲ್ಲಿ ಈ ಸ್ವಾಮಿ ದೇವಸ್ಥಾನದಲ್ಲಿ. ಇವತ್ತಿನ ವಿಡಿಯೋ ಇದಾಗಿತ್ತು. ಎಲ್ರಿಗೂ ನನ್ನ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. Thanks for watching.